Hi hello friends, welcome back to my channel. ಇವತ್ತು ಗಟ್ಟಿ ಕಾ ಗಿಣ್ಣದ ಹಾಲಿನ ಪುಡಿನ ಯೂಸ್ ಮಾಡಿ ಕಾಮಧೇನು ಬ್ರ್ಯಾಂಡ್ ಅವ್ರದ್ದು ಸಖತ್ತಾಗಿರೋ ಒಂದು ಗಿಣ್ಣನ್ನ ನಿಮಗೆ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನಾನು ಇದು ಎರಡನೇ ಸತಿ ಮಾಡ್ತಾ ಇರೋದು. ಇಲ್ಲಿ ಕೀರ್ತಿ ಪ್ರಾವಿಷನ್ ಸ್ಟೋರ್ ಅಂತ ಚಿಕ್ಕಮಂಗ್ಳೂರಲ್ಲಿ ಸಿಗಿದೆ, ಅಲ್ಲಿ ನಾನು ತಾವು ಪರ್ಚೇಸ್ ಮಾಡಿದ್ದೆ. ಆದರೆ ನಿಮಗೆ ಅಮೆಝಾನಲ್ಲೆಲ್ಲ ಇದು ಸಿಗುತ್ತೆ. ಕಾಮಧೇನು ಬ್ರ್ಯಾಂಡ್ ಅವ್ರದ್ದು ಸೂಪರಾಗಿದೆ ಫ್ರೆಂಡ್ಸ್. ಇದು ಗಟ್ಟಿ ಗಿಣ್ಣದ ಹಾಲಿನ ಪುಡಿ. ಇದು ಇದನ್ನು ನೀವು ಇವಾಗೆಲ್ಲ ಹಾಲಿನ ಪೌಡರು ಸಿಗ ಇದು ಪೌಡರ್ ರೂಪದಲ್ಲಿ ಸಿಗುತ್ತೆ. ಗಿಣ್ಣದ ಹಾಲೇ ಬೇಕು ಅಂತ ಏನೂ ಇಲ್ಲ. ಈ ಥರ ಗಟ್ಟಿ ಗಿಣ್ಣದ ಹಾಲಿನ ಪುಡಿ ಹಾಕಿಬಿಟ್ಟು ನೀವು ಮನೇಲೇ ನೀವು ಸಖತ್ತಾಗಿರೋ ಗಿಣ್ಣದ ಹಾಲನ್ನ ನೀವು ಮಾಡ್ಕೋಬೋದು. ಇದು ಸೆವೆಂಟಿ ರುಪೀಸ್ ಪರ್ ಪ್ಯಾಕೆಟು. ಈ ಸೆವೆಂಟಿ ರುಪೀಸ್ ಪರ್ ಪ್ಯಾಕೆಟ್ಗೆ ಅರ್ಧ ಲೀಟ್ರ್ ಹಾಲು ಮತ್ತು ನೂರು ಗ್ರಾಮ್ ಆಗೋಷ್ಟು ಬೆಲ್ಲ ಹಾಕ್ಕೋಬೇಕು. ಒಂದು ಬೌಲ್ನಲ್ಲಿ ನಾನು ಅರ್ಧ ಲೀಟ್ರ್ ಹಾಲು ಹಾಕ್ಕೊತಾ ಇದ್ದೀನಿ. ಗಟ್ಟಿ ಹಾಲು ತೊಗೊಳ್ಳಿ, ನೀರು ಹಾಕಬಾರ್ದು ಹಾಲಿಗೆ. ಒಂದು ಬ ಪಾತ್ರೆಯಲ್ಲಿ ನಾನಿವಾಗ ಫುಲ್ ಒಂದು ಅರ್ಧ ಲೀಟ್ರ್ ಹಾಲನ್ನ ತೊಗೊಂಡಿದ್ದೀನಿ. ಗಟ್ಟಿ ಗಿಣ್ಣದ ಹಾಲಿನ ಪುಡಿನ ಕಾಮಧೇನು ಬ್ರ್ಯಾಂಡ್ ಅವ್ರದ್ದು ನಾನಿವಾಗ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕಟ್ ಮಾಡ್ಕೊಂಬಿಡೋಣ, ಕಟ್ ಮಾಡಿ ಸೇರಿಸ್ಕೊಳ್ಳೋಣ. ಫುಲ್ ಹಾಕಬೇಕು ಫ್ರೆಂಡ್ಸ್, ಅರ್ಧ ಹಾಕ್ಬಿಟ್ಟು ಅರ್ಧ ಇಟ್ಕೊಬೇಡಿ, ಫುಲ್ ಹಾಕಬೇಕು. ಅರ್ಧ ಲೀಟ್ರ್ ಹಾಲಿಗೆ ಇದು ಒಂದು ಪ್ಯಾಕೆಟ್ ಫುಲ್ ಹಾಕಬೇಕು. ನೂರು ಗ್ರಾಮ್ ಆದಷ್ಟು ಬೆಲ್ಲ ಹಾಕಬೇಕು. ನಿಮಗೆ ಇನ್ನೂ ಸ್ವೀಟ್ ಬೇಕು ಅಂದರೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಬೆಲ್ಲನ ಚೆನ್ನಾಗಿ ಚಚ್ಚಿಬಿಟ್ಟು ಪುಡಿ ಪುಡಿ ಮಾಡಿಬಿಟ್ಟು ಹಾಕಿ, ಅವಾಗ ಬೇಗ ಕರಗುತ್ತೆ. ನಿಮಗೆ ಕೈಯಲ್ಲಿ ಕ ಕಲ್ಸೋಕೆ ಈಸಿ ಇದ್ದರೆ ಕೈಯಲ್ಲಿ ಕಲಸಿ, ಆದರೆ ಸ್ಪೂನಲ್ಲಿ ಕಲ್ಸೋಕೆ ಈಸಿ ಇದ್ದರೆ ಸ್ಪೂನಲ್ಲಿ ಕಲಸಿ. ಆದರೆ ಯಾವ್ದು ಕಲಿಸ್ಬೇಕು, ಕಲಿಸ್ಬಿಟ್ಟು ಲಾಸ್ಟಿಗೆ ಸ್ವಲ್ಪನೂ ಗಂಟಿರಬಾರ್ದು ಮತ್ತು ಪೂರ್ತಿ ಬೆಲ್ಲ ಕರಗಿರಬೇಕು. ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಆಗಿನ ಕಾಲದಲ್ಲಿ ಚಿನ್ನ ಕೊಟ್ಟರು ಗಿಣ್ಣ ಕೊಡಲ್ಲ ಅಂತ ಹೇಳ್ತಾಯಿದ್ರು ಗಾದೆ ಮಾತು, ಅದೇ ರೀತಿ ಆಗಿಬಿಟ್ಟಿದೆ. ಇವಾಗೆಲ್ಲ ಹಸುಗಳು ತುಂಬ ಕಮ್ಮಿ ಆಗಿರೋದ್ರಿಂದ ಗಿಣ್ಣದ ಹಾಲುಗಳು ಸಿಗೋದೇ ಕಷ್ಟ ಆಗಿಬಿಟ್ಟಿದೆ. ಈಗ ಪುಡಿ ರೂಪದಲ್ಲಿ ಈ ಥರ ಸಿಗೋದ್ರಿಂದ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಲ್ವಾ ಗಿಣ್ಣದ ಪುಡಿ. ಎಲ್ಲರೂ ಸಹ ನಾವು ಮಾಡ್ಕೊಂಡು ತಿನ್ಬೋದು. ಯಾರಿಗೆಲ್ಲ ಗಿಣ್ಣ ಇಷ್ಟ ಆಗುತ್ತೆ ಈ ಥರ ಒಂದು ಪರ್ಚೇಸ್ ಮಾಡಿಬಿಟ್ಟು ಮನೇಲೇ ನೀವು ಮಾಡ್ಕೊಂಡು ತಿನ್ಬೋದು ಫ್ರೆಂಡ್ಸ್. ನೀವು ಗಿಣ್ಣದ ಹಾಲೇ ಬೇಕು ಅಂತ ಏನೂ ಇಲ್ಲ, ಈ ಥರ ಪುಡಿ ರೂಪದಲ್ಲಿ ಸಿಗುತ್ತಲ್ಲ, ನೀವು ಮಾಡ್ಕೊಂಡು ತಿನ್ಬೋದು ಮನೇಲಿ. ಇವಾಗ ನೋಡಿ, ನಾನು ಕಡ್ಬಿನ ಪಾತ್ರೆನ ಇಟ್ಟಿದ್ದೀನಿ ಸ್ಟವ್ ಮೇಲೆ. ನೀರು ಹಾಕಿ ಮತ್ತು ಒಂದು ಮುಚ್ಚಳ ಈ ಥರ ಮುಚ್ಚಿಬಿಟ್ಟು ನೀರು ಬಿಸಿ ಆಗೋಕ್ಕೆ ವೆಯ್ಟ್ ಮಾಡೋಣ. ಅಷ್ಟರಲ್ಲಿ ನಾವು ಈ ಗಿಣ್ಣದ ಹಾಲನ್ನ ನಾವು ಸೋಸ್ಕೊಂಬಿಡೋಣ. ಈ ಬೆಲ್ಲದಲ್ಲಿ ಕಸ ಕಡ್ಡಿ ಏನಾದರೂ ಇದ್ದರೆ ನೀಟಾಗಿ ಬಂದುಬಿಡುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಇದನ್ನು ನೀಟಾಗಿ ಸೋಸ್ಕೊಂಬಿಡೋಣ. ಸೋಸ್ಕೊಬಿಟ್ಟು ಮಾಡಿದ್ರೇ ಉತ್ತಮ. ನೀವು ಸೋಸ್ಕೊಂಡಲ್ಲೇ ಮಾಡಿದರೆ ಈ ಬೆಲ್ಲದಲ್ಲಿ ಕಲ್ಲಿರುತ್ತಲ್ಲ, ಗಿಣ್ಣದಲ್ಲೂ ಕಲ್ಲು ಕಲ್ಲು ಸಿಗುತ್ತೆ. ಇವಾಗ ಸೋಸಿಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಒಂದು ಕಡೆ ಇರಲಿ. ಇವು ನೋಡಿ ಫ್ರೆಂಡ್ಸ್, ಇವಾಗ ಏಲಕ್ಕಿ ಪುಡಿನ ಉದುರಿಸ್ಕೊತಾ ಇದ್ದೀನಿ. ಏಲಕ್ಕಿ ಪುಡಿ ಫ್ಲೇವರ್ಗೆ ಹಾಕ್ಕೊತಾ ಇದ್ದೀನಿ. ಕೆಲವರು ಕಾಯಿ ತುರಿ ಹಾಕ್ಕೊತಾರೆ, ಕೆಲವರು ಅವಲಕ್ಕಿ ಹಾಕ್ಕೊತಾರೆ, ಅದೆಲ್ಲ ನಿಮ್ಮಿಷ್ಟ. ಆದರೆ ನಾನು ಪ್ಲೈನಾಗಿ ಮಾಡ್ತಾಯಿದ್ದೀನಿ. ನಮಗೆ ಪ್ಲೈನಾಗಿ ಮಾಡೋದೇ ತುಂಬ ಇಷ್ಟ ಫ್ರೆಂಡ್ಸ್. ಈಗ ನಾನು ಈ ಮುಚ್ಚಳನ ಮುಚ್ತಾಯಿದ್ದೀನಿ. ಬಾಕ್ಸಿನ ಮುಚ್ಚಳನ ನೀಟಾಗಿ ಮುಚ್ಚಬೇಕು. ಒಳಗೆ ಯಾವುದು ಸ್ಟೀಮ್ ಹೋಗಬಾರ್ದು. ಸ್ಟೀಮ್ ಹೋದರೆ ನೀರು ಬಿಟ್ಕೊಳುತ್ತೆ. ಈ ಥರ ಗಟ್ಟಿ ಮುಚ್ಚಳ ಮುಚ್ಚಿಬಿಟ್ಟು ಕಡ್ಬಿನ ಪಾತ್ರೆ ಒಳಗೆ ಈ ಥರ ಇಟ್ಬಿಟ್ಟು ಕಡ್ಬಿನ ಪಾತ್ರೆ ಮುಚ್ಚಳನ ಮುಚ್ಚೋಣ. ನಿಮ್ಮ ಹತ್ರ ಕಡ್ಬಿನ ಪಾತ್ರೆ ಇಲ್ಲ ಅಂದರೆ ಇಡ್ಲಿ ಪಾತ್ರೆಯಲ್ಲಿ ಕೂಡ ಬೇಯಿಸ್ಕೊಬೋದು. ಇಲ್ಲಿಗೆ ಇಲ್ಲ ಇಡ್ಲಿ ಪಾತ್ರೆ ಕಂಫರ್ಟಬಲ್ ಇಲ್ಲ ಅಂದರೆ ಕುಕ್ಕರ್ಗೆ ವಿಸಲ್ ಹಾಕ್ತಲೇ ಕುಕ್ಕರಲ್ಲಿ ಸ್ವಲ್ಪ ನೀರು ಹಾಕಿಬಿಟ್ಟು ಅದರ ಮೇಲೆ ಒಂದು ಪ ಚಿಕ್ಕ ಪಾತ್ರೆ ಇಟ್ಬಿಟ್ಟು ಈ ಥರ ಗಿಣ್ಣದ ಮಿಕ್ಸ್ಚರ್ನ ಇಟ್ಬಿಟ್ಟು ಕುಕ್ಕರ್ನ ಮುಚ್ಚಿಬಿಟ್ಟು ಒಂದು ಹದಿನೈದು ನಿಮಿಷ ಬೇಯಿಸಿ. ಆದರೆ ಕುಕ್ಕರ್ನ ವಿಸಲ್ನ ಹಾಕಬಾರ್ದು. ಇದು ಹತ್ತರಿಂದ ಹದಿನೈದು ನಿಮಿಷ ಬೇಯಕ್ಕೆ ಬಿಡಬೇಕು ಫ್ರೆಂಡ್ಸ್. ಈ ಗಿಣ್ಣ ಹತ್ತರಿಂದ ಹದಿನೈದು ನಿಮಿಷ ಆದಮೇಲೆ ನಿಮಗೆ ಹೇಗೆ ಬಂತು ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಹತ್ತರಿಂದ ಹದಿನೈದು ನಿಮಿಷ ಆಯಿತು, ಚೆನ್ನಾಗಿ ಬೆಂದಿದೆ. ನಾನು ಅಷ್ಟೇ ನೋಡಿ ಫ್ರೆಂಡ್ಸ್, ಎಷ್ಟು ಗಟ್ಟಿಯಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ತುಂಬ ನನಗೆ ಖುಷಿ ಆಗ್ತಾಯಿದೆ. ನನಗೆ ಎರಡನೇ ಸತಿ ಇದು ಮಾಡಿ ನೋಡ್ತಾ ಇರೋದು ನನ್ನ ಮನೇಲಿ, ತುಂಬ ಚೆನ್ನಾಗಿ ಬಂತು. ಇದನ್ನು ನಾನಿವಾಗ ಒಂದು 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 ಹತ್ತರಿಂದ ಹದಿನೈದು ನಿಮಿಷ ಫ್ರಿಜ್ಜಲ್ಲಿ ಇಟ್ಬಿಟ್ಟು ತೆಗ್ದಿದ್ದೀನಿ. ತೆಗೆದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟು ತಿಂದರೆ ತಣ್ಣಗೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಫ್ರಿಜ್ಜಲ್ಲಿ ಇಡೋಕ್ಕೆ ಇಷ್ಟ ಇಲ್ಲ ಅಂದರೆ ರೂಮ್ ಟೆಂಪ್ರೇಚರಲ್ಲಿ ಕೂಡ ನೀವು ಮ ಹೊರಗಡೆ ಇಟ್ಬಿಟ್ಟು ಹತ್ತರಿಂದ ಹದಿನೈದು ನಿಮಿಷ ಆದ ನಂತರ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊತಾ ಇದೆ ಅಂತ. ಇವಾಗ ಇದನ್ನು ನಾನು ಒಂದು ತಟ್ಟೆಗೆ ನಾನು ಹಾಕಿ ತೋರಿಸ್ತೀನಿ ನೋಡಿ. ತಟ್ಟೆಗೆ ಹಾಕಿ ಹಾಕಿದ್ದೀನಿ ನೋಡಿ. ತಿರುಗಿಸಿ ಬಿಟ್ಟು ಟ್ಯಾಪ್ ಮಾಡಿದ್ರೆ ಬಿಟ್ಕೊಬಿಡುತ್ತೆ. ಬಾಕ್ಸ್ನ ತಿರುಗಿಸಾಕಿ ಪ್ಲೇಟಿಗೆ ಟ್ಯಾಪ್ ಮಾಡಿದ್ರೆ ಬಿಟ್ಕೊಬಿಡುತ್ತೆ ಫ್ರೆಂಡ್ಸ್. ಇದನ್ನು ಇವಾಗ ನೀಟಾಗಿ ಕಟ್ ಮಾಡೋಣ. ನಿಮಗೆ ಯಾವ ಶೇಪ್ನಲ್ಲಿ ಬೇಕಾದ್ರೂ ಕಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಷ್ಟು ಸಾಫ್ಟಾಗಿದೆ ನೋಡಿ. ಚಾಕುಲ್ ಕಟ್ ಮಾಡ್ತಾಯಿದ್ದೀನಿ, ಒಳ್ಳೆ ಬೆಣ್ಣೆ ಕಟ್ ಮಾಡ್ದಂಗಿದೆ, ಅಷ್ಟು ಸಾಫ್ಟಾಗಿ ತುಂಬ ಟೇಸ್ಟಿಯಾಗಿ ಬಂತು. ನಾನು ಇದನ್ನು ಎರಡನೇ ಸತಿ ನಮ್ಮ ಮನೇಲಿ ಟ್ರೈ ಮಾಡ್ತಾ ಇರೋದು. ನೀವು ಸಹ ಈ ಥರ ಗಟ್ಟಿ ಹಾಲಿನ ಗಿಣ್ಣದ ಪುಡಿ ತಗೊಂಡು ನಿಮಗೂ ಯೂಸ್ಫುಲ್ ಆಗುತ್ತೆ, ಮನೇಲಿ ಮಾಡಿ ನೋಡಿ. ಇದು ಅಮೆಝಾನಲ್ಲೆಲ್ಲ ಸಿಗುತ್ತೆ ಫ್ರೆಂಡ್ಸ್. ನೋಡಿ ಇವಾಗ ತೆಗ್ದು ತೋರಿಸ್ತಾ ಇದ್ದೀನಿ. ಒಳ್ಳೆ ಬೆಣ್ಣೆ ಬೆಣ್ಣೆ ಥರ ಇದೆ, ಎಷ್ಟು ಸಾಫ್ಟಾಗಿ ಸಿಲ್ಕಿಯಾಗಿ ಬಂದಿದೆ ಅಂತ. ಎಲ್ಲರಿಗೂ ಯಾರ್ಯಾರಿಗೆಲ್ಲ ಗಿಣ್ಣ ಇಷ್ಟ, ಈ ರೆಸಿಪಿ ಮನೇಲಿ ಮಾಡಿ ನೋಡಿ ಹೇಗೆ ಬಂತು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೀಗೆ ನನ್ನ ಚಾನಲನ್ನು ನೋಡಿ ಪ್ರೋತ್ಸಾಹಿಸಿ ಫ್ರೆಂಡ್ಸ್. ಚಾನಲನ್ನು ನೋಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ದ ಹಾಗೆ ಇರಬೇಡಿ ಪ್ಲೀಸ್. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನ್ಯೂ ಕಮ್ಮರ್ಗೆ ನಿಮ್ಮ ಒಂದು ಪ್ರೋತ್ಸಾಹ ಬೇಕೇ ಬೇಕಾಗಿರೋದ್ರಿಂದ ಪ್ಲೀಸ್ ಫ್ರೆಂಡ್ಸ್ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಸ್ಕಿಪ್ ಮಾಡ್ದಂಗೆ ನನ್ನ ವೀಡಿಯೋಸ್ನ ನೋಡಿ, ಆವಾಗಲೇ ನಿಮಗೆ ಪೂರ್ಣ ಮಾಹಿತಿ ಸಿಗುತ್ತೆ. ಧನ್ಯವಾದಗಳು ಫ್ರೆಂಡ್ಸ್.